ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello.
Hello.
Sir, TATA Nano ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟಿದೆ?
13ನೇ ಮಾಡಲ್ ಸರ್.
ಓನರ್ ಎಷ್ಟಾಗಿದ್ರಲ್ಲ?
ಹೇಳ್ರಿ.
ಓನರ್, ಗಾಡಿ ಓನರ್?
ಗಾಡಿ ಓನರ್ ಸೆಕೆಂಡ್ ಓನರ್ ಸರ್ ನಮ್ಮದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್. ಇಲ್ಲ.
ರನ್ನಿಂಗ್ ಆಗಿರೋದು ಎಷ್ಟು?
ರನ್ನಿಂಗ್ 25,000 ಚಿಲ್ಲರ್ ಆಗಿದೆ ಸರ್.
25,000.
ಹ್ಞೂ.
ಟೈರ್ಗಳನ್ನು?
ಟೈರ್ ನಾಲ್ಕು ಚಲೋ ಅದಾವೆ ಸರ್, 95% ಐತೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಫೀಚರ್ಸ್ ಒಳಗಡೆ?
Feature sir, AC sir.
ಹಾಂ. AC.
ಮತ್ತು ಸೌಂಡ್ ಸಿಸ್ಟಮ್.
ಹಾಂ.
ಮತ್ತು ಪವರ್ ವಿಂಡೋ, ಎರಡು ಪವರ್ ವಿಂಡೋ.
ಫೋರ್ ಇಂಡ ಬರ್ತದಾ?
ಎರಡು ಪವರ್ ವಿಂಡೋ ಸರ್.
ಫ್ರಂಟ್ ಫೋರ್ ಇಂಡನಾ?
ಹಾಂ.
ಟೈರ್ ಎಲ್ಲ ಚೆನ್ನಾಗಿದಾವ?
ಹಾಂ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಗದಗ ಸರ್.
ಗದಗ್?
ಹಾಂ.
ಅಲ್ಲೇ ಲೋಕಲ್ ಏನಾ?
ಹಾಂ, ಲೋಕಲ್ ಸರ್, ಗದಗ.
ಎಷ್ಟು ಕೊಡ್ತದ್ರ ಮೈಲೇಜ್ ಗಾಡಿ?
90 ಐತಿ ಸರ್.
ಮೈಲೇಜ್ ಎಷ್ಟು ಕೊಡ್ತದೆ?
ಮೈಲೇಜ್ ಸರ್?
ಹಾಂ.
20+ ಕೊಡುತ್ತೆ ಸರ್.
20+.
ಹ್ಞೂ.
TATA Nano.
ಹ್ಞೂ ಸರ್.
ಓಕೆ ಓಕೆ, ಎಲ್ಲೈತೆ ಲೊಕೇಶನ್ ಇದು ಅಂದ್ರೆ?
ಗದಗ ಸರ್, ಗಂಗಿಮಡಿ ರೋಡ್.
ಹಾಂ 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 ಇದು ಮ್ಯಾಗ್ವಿಲಾ?
ಹಾಂ ಸರ್, ಮ್ಯಾಂಗ್ಳೂರ್.
ಮ್ಯಾಗ್ವಿಲ್.
ಹಾಂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
90 ಹೇಳ್ತೀವಿ ಸರ್, ಕಸ್ಟಮರ್ ಮುಂದೆ ಬಂದರೆ ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡ್ತೀವಿ ಸರ್.
ಎಷ್ಟು ಹೇಳ್ತಿದ್ದೀರಾ?
90 ಹೇಳ್ತೀವಿ ಸರ್.
90,000ನಾ?
ಹ್ಞೂ.
90,000. ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ?
ಹ್ಞೂ, ಫೈನಲ್ 85 ಬಂದರೆ ಮಾಡಿಕೊಡ್ತೀವಿ.
85?
ಹ್ಞೂ.
85,000 ಫೈನಲಾ?
ಹ್ಞೂ.
85. ಮಾಡಲ್ ಎಷ್ಟು ಅಂದ್ರೆ?
13ನೇ ಮಾಡೋದು.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ ರೀ. ಹಾಂ ಹಾಂ, ಕೊಡ್ತೀವಿ ಸರ್, ಕೊಡ್ತೀವಿ.
Thank you.
ಹಾಂ, thank you.